Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ರ್ಯಾಂಡಮ್ ಆಗಿ ಬ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನಡೆಯುವ ದಾರಿ ಸರಿ ಇರಬಹುದು, ನಡೆಯುವ ದಾರಿ ಸರಿ ಇರಬಹುದು, ನೋಡುವರ ಕಣ್ಣು ತಪ್ಪಾಗಿರಬಹುದು, ನೋಡುವರ ಕಣ್ಣು ತಪ್ಪಾಗಿರಬಹುದು. ನಾವು ಗುರಿ ಗುರಿ ಮುಟ್ಟುವ ಸಮಯವನ್ನು ಬಿಡಬಾರದು, ನಾವು ಗುರಿ ಮುಟ್ಟುವ ಸಮಯವನ್ನು ಬಿಡಬಾರದು. ಯಾವತ್ತು ಜೀವನದಲ್ಲಿ ನೋಡೋರ ದೃಷ್ಟಿ ಯಾವತ್ತೂ ತಪ್ಪಾಗೇ ಇರುತ್ತೆ. ನಾವು ಸರಿ ಹೆಜ್ಜೆ ಇಡ್ತಾ ಇದ್ದೀವಿ, ನಾವು ಸರಿಯಾಗಿದ್ದೀವಿ ಅಂದರೆ ಯಾರಿಗೂ ಕೂಡ ಹೆದ್ರಕ್ಕೆ ಹೋಗಬಾರ್ದು. ನಾವು ಯಾವಾಗನೂ ನಮ್ಮ ಗುರಿ ಕಡೆಗೆ ಹೋಗ್ತಾನೆ ಇರಬೇಕು, ಸಾಕ್ತಾನೆ ಇರಬೇಕು. ಇದೇ ಜೀವನದಲ್ಲಿ ತಿಳ್ಕೊಬೇಕಾಗಿರೋ ಅಂಥ ತುಂಬ ದೊಡ್ಡ ವಿಷಯ ಅಂತಲೇ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಸಾವಿರ ಜನ ನಮ್ಮನ್ನು ತುಂಬ ಕೆಳಗಡೆ ಬೀಳಿಸ್ಬೇಕು, ತುಳಿಬೇಕು ಅಂತಲೇ ಇರ್ತಾರೆ. ಬಟ್ ನಾವು ಯಾರು ತುಳಿತಕ್ಕೂ ಒಳಗಾಗದೆ ನಾವು ಎದ್ದು ನಿಂತು ನಾವು ಸ್ಟೇಬಲ್ ಆಗಿ ನಾವೊಂದು ಹೆಸರು ಮಾಡಿದ್ರೆ ಜನ ತಾನಾಗೆ ನಮ್ಮ ಹಿಂದೆ ಇರ್ತಾರೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ಬನ್ನಿ ನೋಡೋಣ ಫ್ರೆಂಡ್ಸ್. ಇನ್ನು ಮನೇಲಿ ಪೂಜೆ ಎಲ್ಲ ಮುಗಿಸಿದೆ. ಮತ್ತು ಇವಾಗ ದೇವಸ್ಥಾನಕ್ಕೆ ಹೋಗಿ ಮಗಳನ್ನ ಟ್ಯೂಷನಿಗೆ ಬಿಟ್ಬಿಟ್ಟು ಮತ್ತೆ ಮುಂದೆ ಏನೇನೆಲ್ಲ ಮಾಡ್ತೀವಿ ಅಂತ ಹೇಳಿ ನಿಮಗೆ ಸಣ್ಣ ವಿಡಿಯೋ ಮೂಲಕ ತೋರಿಸ್ತೀನಿ.
ದೇವಸ್ಥಾನ ಎಲ್ಲ ಮುಗಿಸ್ಬಿಟ್ಟು ನಾವು ಹೊರಟಿರೋದು ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ನಾನು, ಅಕ್ಕ, ನನ್ನ ಮಕ್ಕಳಿಬ್ಬರು, ಅಂದರೆ ನನ್ನ ಮಗಳು, ನನ್ನ ತಂಗಿ ಮಗಳು, ಅಷ್ಟು ಜನ ಒಟ್ಟಿಗೆ ಹೋಗ್ತಾಯಿದ್ವಿ. ಹೋಗ್ತಾ ರೋಡಲ್ಲಿ ಒಬ್ಬರು ಏಜ್ ಆದವರು ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ಕೊಂಡು ವಾಕ್ ಮಾಡ್ತಾಯಿದ್ರು ಅಂದರೆ ತುಂಬ ಖುಷಿ ಆಯಿತು. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ಹೋಗ್ತಾ ವ್ಯೂಸ್ ಚೆನ್ನಾಗಿರೋ ಕಡೆ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ತುಂಬ ಲೆಂತಿಯಾಗಿ ತೊಗೊಂಡ್ರೆ ನಿಮಗೆ ನೋಡೋಕ್ಕೂ ಬೋರ್ ಆಗುತ್ತಲ್ವ ಫ್ರೆಂಡ್ಸ್, ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಎಡಿಟ್ ಮಾಡಿದ್ದೀನಿ. ಇನ್ನು ಬೆಂಗಳೂರು ತಲುಪಿದ್ವು. ಬೆಂಗಳೂರು ತಲುಪಿದ ತಕ್ಷಣವೇ ಟ್ರೈನಲ್ಲೇ ಕುತ್ಕೊಂಡು ಮನೇಲಿ ಮಾಡ್ಕೊಬಂದಿರೋಂಥ ಊಟ ಮಾಡ್ಕೊಂಡ್ವು. ಊಟ ಮಾಡಿ ಎಂಜಾಯ್, ಖುಷಿ, ಬರೋದೆಲ್ಲ ತಿನ್ಕೊಂಡು ಮಜಾ ಮಾಡಿದ್ವು. ಹಾಗೆ ಮಾತಾಡ್ತಾ ಟೈಮ್ ಪಾಸ್ ಆಗಿದ್ದಾಗೆ ಮಂತ್ರಾಲಯ ಬಂದೇ ಬಿಡ್ತು. ಮಂತ್ರಾಲಯದಿಂದ ಬಂದು ಆಟೋದಲ್ಲಿ ರೂಮಿಗೆ ಬಂದು ನಾವು ಮಾಡಿದಂಥ ರೂಮು ರೂಮಲ್ಲಿ ಕೆಲವೊಂದೊಂದು ರೂಮಲ್ಲಿ ಸಣ್ಣ ಸಣ್ಣ ಕ್ಯಾಮ್ರಾಗಳಿಟ್ಟಿರ್ತಾರಂತೆ. ಅದನ್ನು ನಮ್ಮ ಅಕ್ಕನ ಹತ್ರ ಕೇಳಿದೆ, ಅಕ್ಕ ಅದು ಹೆಂಗೆ ಚೆಕ್ ಮಾಡೋದು ಅಂತ. ನಮ್ಮ ಅಕ್ಕ ಅದಕ್ಕೆ ಕರೆಂಟೆಲ್ಲ ಆಫ್ ಮಾಡ್ಕೊಂಡು ಕ್ಯಾಮ್ರಾ ಆನ್ ಮಾಡ್ಕೊಂಡು ಎಲ್ಲೆಲ್ಲಿ ಬ್ಲಿಂಕ್ ಆಗುತ್ತೆ ಅಲ್ಲಿ ನೋಡ್ಕೊಂಡು ಬಾ, ಅಲ್ಲಿ ಮಾತ್ರ ಕ್ಯಾಮ್ರಾ ಇರುತ್ತೆ ಅಂತ. ಎಲ್ಲೂ ಇರಲಿಲ್ಲ ಕ್ಯಾಮ್ರಾ. ಸೊ ನಮ್ಮ ರೂಮ್ ಮಾಡಿದ್ದು ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ ನಮ್ಮ ರೂಮು. ಅಲ್ಲಿಂದ ರೆಡಿಯಾಗಿ ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಲ್ವ. ಬೆಳಗ್ಗೆನೇ ಇಬ್ಬರು ವೈಟ್ ಕಲರ್ ಸ್ಯಾರಿ ಹಾಕಿದ್ವು. ವೈಟ್ ಅಂದರೆ ಪ್ಯೂರ್ ವೈಟ್ ಅಲ್ಲ, ಸ್ವಲ್ಪ ಕ್ರೀಮ್ ಕಲರ್. ಮಕ್ಕಳಿಗೂ ಕೂಡ ವೈಟ್ ಡ್ರೆಸ್ಸಸ್ನ ವೇರ್ ಮಾಡಲಿಕ್ಕೆ ಹೇಳ್ದು. ಅಲ್ಲಿಂದ ಎಲ್ಲ ರೆಡಿಯಾಗಿ ಒಂದು ಫೋಟೋ, ಸೆಲ್ಫಿ, ಒಂದು ಸಣ್ಣ ವಿಡಿಯೋ ಅಂತ ಮಾಡ್ಕೊಂಡು ಕೆಳಗಡೆ ಬಂದು ಹೋಟೆಲಿಂದ ಕೆಳಗಡೆ ಕೆಳಗಡೆ ಬಂದು ಇನ್ನು ಆಟೋ ಆಟೋದಲ್ಲಿ ಬ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಟೋ ಬಂದ ತಕ್ಷಣವೇ ದೇವಸ್ಥಾನದ ಹತ್ರ ಹೋದ್ವು. ಅಕ್ಕ ಹೂ ಕೊಡಿಸಿದ್ರು. ಹೂ ಮುಡ್ಕೊಂಡು ದೇವ್ರ ದರ್ಶನ ಮಾಡಬೇಕಲ್ವ, ನನ್ನ ಫೇವ್ರೇಟ್ ದೇವರು ರಾಯರು, ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾಯಿದ್ವಿ. ಸೊ ನಿಮಗೆಲ್ಲ ಒಂದು ಚಿಕ್ಕದಾಗಿ ನಾನು ಫಸ್ಟೇನು ವೀಡಿಯೋ ಮಾಡಿ ಹಾಕಿದ್ದೆ ಎಲ್ಲ ದೇವಸ್ಥಾನದ ಬಗ್ಗೆ. ಇವಾಗ ಸುಮ್ಮನೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರ್ತೀನಿ, ಪ್ಲೂರಾಗಿ ಮಾಡಿರಲ್ಲ. ಇನ್ನು ಅಲ್ಲಿ ಹಿಂದೆ ಹಿಂದೆನೇ ಬರ್ತಾ ಇರ್ತಾರೆ, ಆ ಮಗುಗೆ ಹಾಲಿಗೆ ಅದಕ್ಕೆ ಇದಕ್ಕೆ ಅಂತ ಅಕ್ಕ ಹೋಗಿ ಬರ್ತಾ ಇರೋರಿಗೆಲ್ಲ ಕೊಡ್ತಾ ಹೊರಟ್ರು.
ಹಾಗೆ ಮಕ್ಕಳು ಕೂಡ ನಮ್ಮನ್ನು ಹಿಂಬಾಲಿಸ್ಕೊಂಡು ಸ್ವಲ್ಪ ಸಣ್ಣ ಸಣ್ಣ ವಿಡಿಯೋ ಮಾಡ್ಕೊಂಡು ಬಂದು ಅಲ್ಲೂ ಕೂಡ ಸೆಲ್ಫಿ ಫೋಟೋಸು ವಿಡಿಯೋಸ್ ಅಂತ ಇದ್ದೇ ಇದೆ ಫ್ರೆಂಡ್ಸ್. ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಬೆಳಗ್ಗೆ ಅರ್ಲಿನೇ ದರ್ಶನ ಆಯಿತು ರಾಯರದು, ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿಯಾಗಿರುತ್ತೆ, ಉಲ್ಲಾಸ ಆಗಿರುತ್ತೆ, ಒಂಥರ ಖುಷಿನೂ ಆಗುತ್ತೆ. ನಾನು ತುಂಬ ಚಿಕ್ಕ ವಯಸ್ಸಿಂದ ನಮ್ ನಂಬಿರೋ ಅಂಥ ದೇವರಾಗಿರೋದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋದರೆ ನನಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಇರೋದ್ರಿಂದ ಹೋಗ್ತೀನಿ ಫ್ರೆಂಡ್ಸ್. ಅವಾಗವಾಗ ಹೋಗ್ತಿರ್ತೀನಿ. ಮತ್ತು ಹೋಗಿದ ತಕ್ಷಣ ದರ್ಶನ ಚೆನ್ನಾಗಾಯಿತು. ಅಂದರೆ ದರ್ಶನ ಮಾಡಿದ ಧರ್ಮ ದರ್ಶನಕ್ಕೆ ಹೋದ್ವು ಕ್ಯೂವಲ್ಲಿ ಎಲ್ಲರೊಟ್ಟಿಗೆ. ನನಗೆ ಬೆಳಗ್ಗೆ ಮಾಡಿದ್ದು ಅಷ್ಟೊಂದು ಖುಷಿ ಸಿಗಲಿಲ್ಲ ದರ್ಶನನ, ಒಂಥರ ಬೇಜಾರಾಗ್ತಾಯಿತ್ತು. ರಾಯರನ್ನ ನೋಡೋಕ್ಕೆ ನೆಮ್ಮದಿಯಾಗಿ ಸಿಗಲಿಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ನೋಡಿ ಗೋಪುರ ಕೂಡ ಸಣ್ಣದಾಗಿ ವೀಡಿಯೋ ಮಾಡಿದ್ದೀನಿ. ಇನ್ನು ಅಲ್ಲಿಂದ ನೋ ದರ್ಶನ ಮುಗಿದ ತಕ್ಷಣವೇ ತಾಯಿ ದರ್ಶನನೂ ಮುಗಿಸ್ಕೊಂಡು ಹೊರಟಿದ್ದೀವಿ. ಟಿಫನ್ ಮಾಡ್ಕೊಂಬಿಟ್ಟು ಅಲ್ಲಿ ಸುತ್ತಮುತ್ತ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಬರೋಣ, ಇನ್ನು ಸುತ್ತಮುತ್ತ ದೇವಸ್ಥಾನಗಳೆಲ್ಲ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇಲ್ಲಿ ಪ ಚಿಕ್ಕ ಮಗುಗೆ ರಾಯರ ಥರದ ವೇಷ ಹಾಕಿದ್ರು, ಅದಂತೂ ನನಗೆ ತುಂಬ ಖುಷಿ ಆಯಿತು. ಇನ್ನು ಆಂಜನೇಯ ಸ್ವಾಮಿ ನೀವು ನೋಡೇ ಇದ್ದೀರ, ಆಬ್ವಿಯಸ್ಲಿ ಫಸ್ಟೇ ತೋರಿಸಿದ್ದೆ. ಅಲ್ಲಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ಹೋದ್ವು, ಅಲ್ಲಿ ಚೆನ್ನಾಗಿತ್ತು. ಇನ್ನೊಂದು ಏನಂತಂದರೆ ನಮ್ಮ ಅಕ್ಕನ ಜೊತೆ ಫಸ್ಟ್ ಟೈಮ್ ನಾನು ಅಷ್ಟು ಲಾಂಗ್ ಜರ್ನಿ ಹೋಗಿರೋದು. ಅಂದರೆ ಅಕ್ಕ ಅಂದರೆ ದೊಡ್ಡಮ್ಮನ ಮಗಳು, ತುಂಬ ಚೆನ್ನಾಗಿ ಕೇರ್ ಮಾಡುತ್ತೆ, ಮಕ್ಳ ಜೊತೆಗೆ ಮಕ್ಕಳಾಗಿರುತ್ತೆ, ಪ್ರತಿಯೊಂದು ಗೊತ್ತಿಲ್ಲದೆ ಇರೋದನ್ನು ಹೇಳ್ಕೊಡುತ್ತೆ. ತುಂಬ ಖುಷಿ ಇತ್ತು. ಅಲ್ಲಿಂದ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಿದ್ದೀವಿ. ಲಕ್ಷ್ಮೀ ದೇವಿ ದರ್ಶನ ದರ್ಶನ ಮುಗಿಸ್ಕೊಂಡು ಇಲ್ಲಿಂದ ಮಂಗಗಳು ಕಿತ್ತಾಟ ಆಡ್ತಿದ್ವು, ಅದು ನೋಡೋಕೆ ತುಂಬ ಚೆನ್ನಾಗಿತ್ತು. ಅದೊಂದು ಸಣ್ಣದು ವಿಡಿಯೋ ಮಾಡಿಕೊಂಡೆ. ಅಲ್ಲಿಂದ ರಾಯರ ತಪೋವನಕ್ಕೇನಿದೆ ಅಲ್ಲಿ ಬಂದಿದ್ದೀವಿ ನದಿಯಲ್ಲಿ, ತುಂಗಭದ್ರಾ ನದಿ. ಅವರು ತುಂಗಭದ್ರಾ ನದಿ ನದಿ ದಾರಿ ಮಾಡ್ಕೊಂಡು ಹೊರಟಿದ್ದಂಥ ಸ್ಥಳ ಇದು. ಚೆನ್ನಾಗಿ ಖುಷಿ ಇತ್ತು. ಅಕ್ಕ ಮಕ್ಕಳ ಜೊತೆ ಮಕ್ಕಳಾಗಿರೋದು ಸೇಮ್ ನಾಲ್ಕು ಜನ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಹೋಗಿದ್ದಷ್ಟು ಟೈಮಲ್ಲಿ ಖುಷಿಯಾಗಿತ್ತು. ಚಿಕ್ಕ ಚಿಕ್ಕ ವಿಡಿಯೋ ಎಲ್ಲ ಚಿಕ್ಕ ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಇದು ಏಕಾಶಿಲೆ ಬೃಂದಾವನ. ನಿಮಗೆ ಮೊದಲಿನ ವಿಡಿಯೋದಲ್ಲಿ ನನ್ನ ಯಾರೆಲ್ಲ ನನ್ನ ವಿಡಿಯೋಸ್ನ ನೀವು ಪ್ರ ತಪ್ಪದೇ ನೋಡ್ತಾ ಬಂದಿದ್ದೀರಾ ಅವರಿಗೆಲ್ಲ ಗೊತ್ತು. ನಾನು ಫಸ್ಟೇ ಪ್ರತಿಯೊಂದನ್ನು ವಿಡಿಯೋ ಬ್ಲಾಗ್ ಮಾಡಿದ್ದೀನಿ. ಇಲ್ಲಿ ರಾಯರು ದರ್ಶನ ಮಾಡ್ತಿದ್ದರು. ಇದೊಂದು ಮುಖ್ಯವಾಗಿ ಈ ಸರಿ ಹೋದಾಗ ನಾವು ರಾಯರು ಯು ಬಳಸ್ತಾ ಇದ್ದಿದ್ದಂಥ ನಾನ್ನೂರು ವರ್ಷದ ಹಿಂದೆ ಪಾದ ದರ್ಶನಕ್ಕಂತ ಹೋದ್ವು. ಅದು ತುಂಬ ಚೆನ್ನಾಗಿತ್ತು. ಆ ಮನೆಯವರು ತುಂಬ ಚೆನ್ನಾಗಿ ಮಾತಾಡಿಸಿ ಪಾದನ ತೋರಿಸಿ ಪೂಜೆನ ಮಾಡಿಕೊಟ್ರು. ಇದು ಪಾದ ತುಂಬ ಚೆನ್ನಾಗಿದೆ. ರಾಯರೇ ಸ್ವತಃ ಯೂಸ್ ಮಾಡ್ತಿದ್ದಂಥ ಪಾದಗಳು, ಪಾದಿಕೆಗಳು ಇವು. ಅದು ನೋಡಿ ಖುಷಿ ಆಯಿತು. ಅದು ಅಕ್ಕನ ಮಗ ಎಲ್ಲೋ ಯೂಟ್ಯೂಬೆಲ್ಲ ನೋಡಿ ವಾಚ್ ಮಾಡಿ ಹೇಳಿ ಕಳಿಸಿದ್ದ, ನೋಡ್ಕೊಂಡು ಬನ್ನಿ ಅಕ್ಕ ಅಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗ ನಮ್ಮ ಜೊತೆ ಇದ್ದಾರಲ್ಲ ಅಕ್ಕ, ಅವ್ರ ಮಗನೇ ಎಲ್ಲ ವಾಚ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮಗೆ ಕೂಡ ಹೇಳಿತ್ತು. ನಾವು ಹೋದ್ವಿ ಪಾದುಕೆ ನೋಡೋಕ್ಕೆ. ನೋಡಿ ಇದೇ ಪಾದುಕೆ ಇರೋಂಥ ಮನೆ ಆಗಿತ್ತು.
ನಾವು ಎಲ್ಲಿ ಅಲ್ಲಿ ಇಲ್ಲಿ ಅಂತ ಹುಡುಕೊಂಡು ಹೋದ್ವಿ. ಅಲ್ಲಿ ವೆಂಕಟೇಶ್ವರ ದರ ದೇವಸ್ಥಾನ ಇದೆ. ವೆಂಕಟೇಶ್ವರ ದೇವಸ್ಥಾನದ ಬಲಗಡೆಗೆ ಒಳಗಡೆ ಹೋಗಿ ಮತ್ತೆ ಬಲಗಡೆ ಫಸ್ಟ್ ಬಲಗಡೆಗೆ ತಿರುಗಿದ್ರೆ ಅಲ್ಲೇ ಅವ್ರ ಮನೆ ಇದೆ. ಯಾರಾದರೂ ಕೇಳಿದ್ರೆ ಕೂಡ ಹೇಳ್ತಾರೆ, ಯಾರು ಹೇಳಲ್ಲ ಅನ್ನಂಗಿಲ್ಲ. ಅಂದರೆ ಅವರ ವಂಶಸ್ಥರು ವರ್ಷಕ್ಕೊಬ್ಬೊಬ್ಬರಂತೆ ಇಟ್ಕೊಳ್ತಾರೆ ಅಂತ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ವಿ. ಅಲ್ಲಿ ಅಲ್ಲಿ ಹೋದ ತಕ್ಷಣವೇ ಪಾದುಕೆ ನೋಡಬೇಕು ಅಂತಂದರೆ ಚೆನ್ನಾಗಿ ಮಾತಾಡಿಸಿ ಒಳಗಡೆ ಕರೆದು ಪೂಜೆ ಸಹ ಮಾಡಿಸ್ಕೊಡ್ತಾರೆ. ಅಲ್ಲಿಂದ ವೆಂಕಟೇಶ್ವರ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡೋಣ ಅಂತ ಆಲ್ರೆಡಿ ಕ್ಲೋಸ್ ಆಗಿತ್ತು ದೇವಸ್ಥಾನ. ಇದು ನೋಡಿ ಕ್ಲೋಸ್ ಆಗಿದೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟಕ್ಕೆ ಅಂತ ಬಂದು ಊಟ ಮಾಡಿ ಪ್ರಸಾದ ಸೇವಿಸಿ ಅಲ್ಲಿಂದ ಎಷ್ಟು ಬೇಕು ಅಷ್ಟು ಎಲ್ಲ ಪ್ರಸಾದನ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ, ವೇಸ್ಟ್ ಅಂತೂ ಮಾಡಬೇಡಿ. ನಾವು ಕೂಡ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಊಟ ಮಾಡಿ ಅಲ್ಲಿಂದ ಊಟ ಮುಗಿಸಿ ಮತ್ತೆ ದೇ ರೂಮಿಗೆ ಬಂದು ರೂಮಿಗೆ ಬಂದು ರೆಸ್ಟ್ ತಗೊಂಡು ಸಂಜೆ ಮತ್ತೆ ಹೊರಟು ರೆಡಿಯಾಗಿ ನಿಮಗೆ ರ್ಯಾಂಡಮ್ ಆಗಿ ನಾನು ಒಂದು ರೂಮ್ದು ಬ್ಲಾಗ್ ಮಾಡಬೇಕಂತ ಅಂದ್ಕೊಂಡೆ. ಸಿಂಪಲಾಗಿ ಮಾಡೋಣ, ಬೇಕಾದ ಅವಶ್ಯಕತೆ ಇರೋರು ಚೆನ್ನಾಗಿರೋ ಅಂಥ ರೂಮ್ ಮಾಡೋಣ. ನಾವು ಮಾಡಿರೋ ಅಂಥ ರೂಮ್ಗಳಲ್ಲಿ ಲಿಫ್ಟ್ ಇತ್ತು. ಅಂದರೆ ಇದನ್ನು ಅಕ್ಕನ ಮಗ ನಾವು ಹಾಸನಲ್ಲಿ ಇದ್ದಾಗಲೇ ರೂಮ್ ಬುಕ್ ಮಾಡಿ ಕೊಟ್ಟಿದ್ದ ನಮಗೆ. ಹೋಗೋ ಅಷ್ಟರಲ್ಲಿ ಎಲ್ಲ ಬುಕ್ಕಿಂಗ್ ಎಲ್ಲ ಆಗಿತ್ತು, ಅವನೇ ಮಾಡಿಕೊಟ್ಟಿದ್ದಂಥದ್ದು. ಲಿಫ್ಟ್ ಕೂಡ ಇತ್ತು, ಚೆನ್ನಾಗಿತ್ತು. ಅಲ್ಲಿಂದ ಪ್ಯಾಸೇಜ್ ಕೂಡ ಚೆನ್ನಾಗಿದೆ. ಅಲ್ಲಿ ರಾಯರ್ ಫೋಟೋ ಮಾಡಿಸಿ ಅಲ್ಲೆಲ್ಲ ಗ್ರೀನ್ರಿ ರೆಡಿ ಮಾಡಿಸಿದ್ದಾನೆ. ಅಲ್ಲಿಂದ ಮೇಯ್ನ್ ಒಳಗಡೆ ಎಂಟ್ರಿ ಆದ ತಕ್ಷಣ ಟಿ ವಿ ಇಟ್ಟಿರೋಂಥ ವಾಲ್ ಇದೆ. ಆ ಕಡೆ ಈ ಕಡೆ ಎರಡು ಗಿಡಗಳನ್ನ ವಾಸ್ ಇಟ್ಟಿದ್ದಾರೆ, ಗಿಡಗಳದ್ದು ವಾಸ್ ಇಟ್ಟಿದ್ದಾರೆ. ಅಲ್ಲಿಂದ ಒಂದು ಎರಡು ಬೆಡ್ ಇರೋ ರೂಮು, ಇನ್ನು ಹಾಗೆ ಮಿರರ್ ಆಬ್ವಿಯಸ್ಲಿ ಆ ಕಡೆ ಈ ಕಡೆ ಎರಡು ವಾಶ್ರೂಮ್ಸ್, ಅಲ್ಲಿ ಫ್ರಂಟ್ ಆಫ್ ಮಿರರ್ ಇದೆ. ಎರಡು ವಾಶ್ರೂಮ್ ಚೆನ್ನಾಗಿತ್ತು. Thank you so much Preethu, ಚೆನ್ನಾಗಿ ಮಾಡಿತ್ತು ಅದು. ಕುತ್ಕೊಂಡು ಎಲ್ಲ ಆನ್ಲೈನಲ್ಲಿ ನೋಡಿ ರೂಮಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಅದರಲ್ಲೂ ನಾವು ಮಂತ್ರಾಲಯ ರೂಮಿಂದ ನಿಂತ್ಕೊಂಡಿದ್ರೆ ಡೈರೆಕ್ಟಾಗಿ ಮಂತ್ರಾಲಯದ ವ್ಯೂ ಕಾಣಿಸ್ತಿತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲಿ ಮಂತ್ರಾಲಯದಲ್ಲಿ ತುಂಬ ಬಿಸಿಲಿರೋದ್ರಿಂದ ಎ ಸಿ ರೂಮ್ ಆದ್ರೇ ಇರೋಕ್ಕಾಗೋದು. ಅಲ್ಲಿ ಮುಗಿಸಿ ಈವ್ನಿಂಗು ನಾವು ಸಂಜೆ ನಾಲ್ಕೂವರೆಗೆ ಹೊರಟು ಇಲ್ಲಿ ವೆಂಕಟೇಶ್ವರ ದೇವಸ್ಥಾನ ದರ್ಶನ ಮಾಡಲೇಬೇಕು ಅಂತ ಬಂದಿದ್ದೀವಿ ನೋಡಿ. ಅದು ತುಂಬ ಚಿಕ್ಕ ಮೂರ್ತಿ, ತುಂಬ ಶಕ್ತಿಶಾಲಿ ಅಂತಲೇ ಕರೀತಾರೆ ಅಲ್ಲಿ. ತುಂಬ ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತಂತೆ. ನಾನು ಕೂಡ ದೇವರಿಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ಈಡೇರುತ್ತೆ ನೋಡೋಣ ಫ್ರೆಂಡ್ಸ್. ನೋಡಿ ಎಷ್ಟು ಚಿಕ್ಕ ಮೂರ್ತಿ, ವೆಂಕಟೇಶ್ವರ ಮೂರ್ತಿ ಅಂತ ಹೇಳ್ಬೋದು. ಇದು ಕೂಡ ಅಕ್ಕನ ಮಗನೇ ಹೇಳಿದಂಥದ್ದು. ಎರಡು ದೇವಸ್ಥಾನ ದರ್ಶನ ಆಯಿತು, ಖುಷಿ ಆಯಿತು. ಮತ್ತು ಹೆಣ್ಮಕ್ಳಂದ್ರೆ ಕೇಳಬೇಕಾ, ಅಕ್ಕ ಇನ್ನು ಮಕ್ಕಳನ್ನು ನನ್ನನ್ನು ಕರ್ಕೊಂಡು ಶಾಪಿಂಗ್ ಅಂತ ಹೋದರು. ಏನು ಬೇಕು ತೊಗೊಳ್ಳಿ ಅಂತ, ಏನೇನು ಬೇಕೆಲ್ಲ ನೋಡಿ ಎಷ್ಟೊಂದು ಐಟಮ್ಸ್ ಎಲ್ಲ ತೆಗೆದಿಟ್ಟಿದ್ವಿ. ಅದೆಲ್ಲ ತೊಗೊಂಡು ಮತ್ತು ಅಲ್ಲಿ ಏನೇನು ಸಿಗುತ್ತೆ ಎಲ್ಲ ನೋಡಿ ಅದನ್ನು ಪರ್ಚೇಸ್ ಮಾಡಿಕೊಂಡು ತಿನ್ಕೊಂಡು ಮತ್ತು ಇನ್ನೊಂದು ಸರಿ ರಾಯರ ದರ್ಶನ ಮಾಡಿ ಅಲ್ಲಿ ರಥೋತ್ಸವ ನಡೆಯುತ್ತೆ ಈವ್ನಿಂಗು. ಅದು ಸ್ಟಾರ್ಟ್ ಆಗೋದು ಏಳು ಗಂಟೆ ಮೇಲೇ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಅಷ್ಟರೊಳಗೆ ಅಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮತ್ತೆ ಮಠದೊಳಗಡೆ ಬಂದ್ವಿ.
ನಿಲ್ಲಿಸಿದ್ರು. ಅದನ್ನು ನೋಡೋಕ್ಕಂತೂ ತುಂಬಾ ಖುಷಿ ಆಯಿತು.
ಮಠದ ಮಠದೊಳಗಡೆ ಬರ್ತಾ ಇದ್ದಾಗೇ ಆಲ್ರೆಡಿ ನಾವು ರಾಯರ ದೇವಸ್ಥಾನದ ಮುಂದೆ ನೈಟ್ ಬಂದಿರೋದ್ರಿಂದ ನಾವು ಒಂದು ಫೋಟೋ ತಕ್ಕೊಂಡು ರಾಯರನ್ನ ಈ ಥರವಾಗಿ ಅಲಂಕಾರ ಮಾಡಿದರು ನಾವು ಹೋಗಿದ್ದ ದಿನ.
ಎಲ್ಲ ರಥಗಳನ್ನು ರೆಡಿ
ಅದು ಬಂದು ಫ್ರಂಟ್ ವಾಲಲ್ಲಿ ಕಾಣಿಸ್ತಾ ಇತ್ತು ನೋಡಿ, ಈ ಇಷ್ಟು ರಥಗಳನ್ನ ಹೇಗೆ ನಿಲ್ಲಿಸಿದ್ದಾರೆ ಅಂತ. ಬೆಳ್ಳಿದ ಎರಡು ರಥ, ಚಿನ್ನದ್ದು ಮತ್ತು ಮುತ್ತು ಹವಳಗಳಿಂದ ಕೂಡಿದಂಥ ಒಂದು ರಥ, ಒಟ್ಟು ಮತ್ತು ಮರದಿಂದ ಮಾಡಿರೋಂಥ ಒಂದು ರಥ, ಒಟ್ಟು ಐದು ರಥದಲ್ಲೂ ಸ್ವಾಮಿ ರಥನ ರಥ ಇದಾಗುತ್ತೆ. ಅದು ಚೆನ್ನಾಗಿತ್ತು ನೋಡೋಕ್ಕೆ ಅಂತಲೇ ಹೇಳ್ಬೋದು. ನಾವು ಅಷ್ಟು ರಥಗಳು ಎಲ್ಲ ಬಂದು ಸೇರೋವರೆಗೂ ನಾವು ನಿಂತ್ಕೊಂಡು ನೋಡಿದ್ವು. ಅದು ನೋಡಲಿಕ್ಕೆ ನೋಡಲೇಬೇಕು ಅಂತ ಈ ವರ್ಷ ನಾನು ತುಂಬ ಇಷ್ಟಪಟ್ಟು ಹೋಗಿದ್ದೆ. ಹಾಗೆ ನನ್ನ ಇಷ್ಟದಂತಲೇ ನೋಡಿದೆ ಫ್ರೆಂಡ್ಸ್, ತುಂಬ ಖುಷಿಯಾಯಿತು. ನೀವು ಸಾಧ್ಯವಾದರೆ ಹೋಗಿ ಸಂಜೆ ತನಕ ಇದ್ದು ನೋಡಿಕೊಂಡು ಬನ್ನಿ. ತುಂಬ ರಥೋತ್ಸವ ಚೆನ್ನಾಗಿರುತ್ತೆ. ಅದನ್ನು ನೋಡಲಿಕ್ಕೋಸ್ಕರನೇ ತುಂಬ ಜನ ಕಾಯ್ತಿರ್ತಾರೆ. ಪ್ರತಿ ಸಲ ನಾನು ಇಲ್ಲಿಗೆ ಏಳನೇ ಸರಿ ಹೋಗಿರೋದು, ಏಳನೇ ಸರಿ ನನಗೆ ನೋಡೋಕ್ಕೆ ಸಿಕ್ಕಿರೋ ಅಂಥದ್ದು. ಎಷ್ಟು ಪುಣ್ಯ ಮಾಡಿದ್ದೀವಲ್ಲ. ಹಾಂ, ಇದೆಲ್ಲ ನೋಡಬೇಕು ಅಂದರೆ ಪುಣ್ಯ ಖಂಡಿತ ಮಾಡಿರಬೇಕು. ಅದನ್ನ ನೋಡೋಕ್ಕೆ ಒಬ್ಬೊಬ್ಬರು ಕಾಯ್ಕೊಂಡು ಕೂತಿದ್ರು ಸಹ ಸಿಗಲ್ಲ, ಒಂದು ಕ್ಷಣ ಮಾತ್ರದಲ್ಲಿ ಮಿಸ್ ಆಗಿಬಿಡುತ್ತೆ.
ದೇವ್ರನ್ನ.
ಆದರೆ ನಮಗೆ ಸಿಕ್ತು ಪ್ರತಿಯೊಂದೂ. ನನಗಂತೂ ತುಂಬಾ ಅಂದರೆ ತುಂಬ ಖುಷಿಯಾಯಿತು. ರಥೋತ್ಸವ, ಐದು ರಥೋತ್ಸವ ನೋಡಿ, ಆ ರಥೋತ್ಸವ ಎಲ್ಲ ಆಗೋದು ನೋಡಿ, ಅಲ್ಲಿ ಸುತ್ತಮುತ್ತ ಎಲ್ಲ ನೋಡೋದು, ಜೊತೆಗೆ ರಾಯನ ಕೂರಿಸಿ ಉಯ್ಯಾಲೆ ಮೇಲೆ ತೂಗೋವಂಥದ್ದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಬೇಕು ನೀವೆಲ್ಲರೂ, ಕಣ್ ತುಂಬ್ಕೊಂಡು ಬನ್ನಿ. ನನಗಂತೂ ಕಣ್ ತುಂಬ್ಕೊಂಡಿದ್ದು ತುಂಬ ಖುಷಿಯಾಯಿತು. ಆ ಖುಷಿನ ಪದಗಳಲ್ಲಿ ವರ್ಣಿಸೋಕ್ಕೆ ಆಗಲ್ಲ ನಮಗೆ, ಮನಸ್ಸಲ್ಲಿ ಅಷ್ಟು ಆನಂದ ಆಗ್ತಾ ಇರುತ್ತಲ್ಲ ಅದನ್ನು. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ, ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ, ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರಾರ, ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರಾರ, ತೂಗೀರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರಾರ.
ಈ ವರ್ಷ ತುಂಬ ಖುಷಿ ಖುಷಿಯಾಗಿ ಹೋಗಿ ಎಲ್ಲ ರೀತಿ ದರ್ಶನ ಆಗಿದೆ. ಸೊ ನನ್ನ ಜೊತೆ ಬಂದಿದ್ದಂಥ ನಮ್ಮ ಅಕ್ಕನಿಗೆ ತುಂಬ Thanks ಅಂತ ಹೇಳ್ತೀನಿ ಫ್ರೆಂಡ್ಸ್.
ಜೋ ಜೋ.
ಈ ವರ್ಷದ ಮಂತ್ರಾಲಯದ ದರ್ಶನ ಹೀಗೆಲ್ಲ ಇತ್ತು. ತುಂಬ ಖುಷಿಯಿಂದ ಎಂಜಾಯ್ ಮಾಡಿದ್ವಿ. ಫೋಟೋ, ಸೆಲ್ಫಿ ಎಲ್ಲದನ್ನು ತೆಗೆದುಕೊಂಡ್ವಿ. ಇನ್ನು ಎಲ್ಲನೂ ಮುಗಿಸಿ ಊಟ ಮಾಡಿಕೊಂಡು
ಫೋಟೋ ಸೆಲ್ಫಿ ಎಲ್ಲ ತೆಕ್ಕೊಂಡು ನಾವು ರೂಮಿಗೆ ಬಂದು ರೂಮಲ್ಲಿ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಟ್ರೈನ್ ಹತ್ತುತ್ತಾ ಇದ್ದೀವಿ. ಹನ್ನೊಂದುವರೆಗಿದ್ದಿದ್ದಂಥದ್ದು ನೈಟ್ ಹನ್ನೊಂದುವರೆಗಿದ್ದಿದ್ದಂತಹ ಟ್ರೈನು. ಸೊ ಟ್ರೈನಿಗೆ ಹತ್ತಾ ಇದ್ದೀವಿ ಫ್ರೆಂಡ್ಸ್.
ಹ್ಞೂ ಒಳಗೆ ಬರ್ರಿ.
ಇನ್ನು ಮಾರ್ನಿಂಗ್ ಆಗೇ ಹೋಯ್ತು, ನಾವು ಟ್ರೈನ್ ಇಳಿಯೋ ಸಮಯ ಬಂದೋಯ್ತು. ನಮ್ಮ ಹಾಸನ್ ಬಂತು, ಖುಷಿ ಖುಷಿಯಾಗಿ ಇಳಿದ್ವು. ಸ್ವಲ್ಪ ಲೇಟೇ ಆಯಿತು ಇವತ್ತು, it's okay, ಪರವಾಗಿಲ್ಲ. ಬೆಳಗ್ಗೆ ಆಯ್ತಲ್ಲ, ಅದೇ ಒಂದು ಖುಷಿ, ನಾವು ಖುಷಿಯಿಂದ ಎಂಜಾಯ್ ಮಾಡಿದ್ದೀವಿ. ನಮ್ಮ ಟ್ರೈನ್ ಜರ್ನಿ, ನಾವು ಹೋಗಿದ್ದಂಥ ಜರ್ನಿ ಇಷ್ಟೇ ಖುಷಿಯಾಗಿ ಹಿಂಗೆ ಇತ್ತು ಫ್ರೆಂಡ್ಸ್.
ಹ್ಞೂ ಇಡಬೇಕಾದ್ರೆ ಕೂರಕ್ ಇನ್ನ ಲೇಟ್ ಆಗುತ್ತಾ ತಿಂಡಿ? ಅಲ್ಲ ಸಾರಿ, ಟ್ರೈನು
ಅದು ನಮಗೆ ಖುಷಿ ಆಯಿತು. ಯಾರೆಲ್ಲ ಹೋಗ್ಬೇಕಂತ ಅಂದ್ಕೊಳ್ತೀರಾ, ಟ್ರೈನಲ್ಲೇ ಹೋಗ್ಬಿಟ್ಟು ಬನ್ನಿ. ಮತ್ತೆ ನಾನು ಇಳ್ದಿದ್ದೆಲ್ಲ ವಿಡಿಯೋ ಎಂಡ್ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಇನ್ನು ಹೋಗುತ್ತಾ?
ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಖುಷಿ ಆಯಿತು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.